Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಗಿದ್ರೂ ರಾಜ್ಯ ರಾಜಕೀಯದಲ್ಲಿ ಮುಂದುವರೆದಿದೆ ಪವರ್ ವಾರ್. cm siddaramaiah ಮನೆಗೆ ನಾಯಕರ ಪರೇಡ್ ಮುಂದುವರೆದಿದೆ. ಕಾವೇರಿ ನಿವಾಸಕ್ಕೆ ಸಚಿವ hc mahadevappa ಆಗಮನ ಆಗಿದೆ. ಪವರ್ ವಾರ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಪವರ್ ಶೇರಿಂಗ್ ಆಗುತ್ತಾ ಆಗಲ್ವಾ, ಸಿಎಂ ಬದಲಾವಣೆ ಆಗುತ್ತಾ, ಇದೇ ಚರ್ಚೆಗಳು. ಖರ್ಗೆ ಭೇಟಿ ಬಳಿಕ ಸಿಎಂ ಭೇಟಿಗೆ ಆಗಮಿಸಿದ್ದಾರೆ hc mahadevappa. Kharge ಜೊತೆಗೆ ಮಾತುಕತೆ ಬಳಿಕ ಸಿಎಂ ಜೊತೆ ಮಾತುಕತೆಗೆ ಮುಂದಾಗಿದ್ದಾರೆ. ಬೆಂಗಳೂರಿಗೆ ಆಗಮಿಸಿರುವಂತ aicc ಅಧ್ಯಕ್ಷ mallikarjun kharge ಅವರನ್ನ ಅನೇಕ ಸಚಿವರು, ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರೆಲ್ಲರೂ ಕೂಡ ಭೇಟಿಯಾಗಿದ್ದಾರೆ, ಸಿಎಂ ಕೂಡ ಭೇಟಿಯಾಗಿದ್ದಾರೆ. ಅದರ ಬೆನ್ನಲ್ಲೇ hc mahadevappa ಅವರು ಕೂಡ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗೋದಕ್ಕೆ ಬಂದಿದ್ದಾರೆ. ಈಗಾಗಲೇ ಸಚಿವರು ಶಾಸಕರು ಅಂತ ಬಂದಾಗ ಎರಡು ಹೋಳಾಗ್ಬಿಟ್ಟಿದೆ ಕಾಂಗ್ರೆಸ್ ಅಂತ ನಿನ್ನೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಹೇಳ್ತಾ ಇದ್ರು. ಕಾರಣ, ಕೆಲವರು ಸಿದ್ದರಾಮಯ್ಯನವರ ಪರ, ಇನ್ ಕೆಲವರು ಡಿ ಕೆ ಶಿವಕುಮಾರ್ ಪರ ಪರೇಡ್ ಮಾಡ್ತಿದ್ದಾರೆ. ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ ಹರಸಾಹಸ, ಕುರ್ಚಿ ಉಳಿಸ್ಕೊಳ್ಳೋಕೆ ಹರಸಾಹಸ ಮಾಡ್ತಿದ್ದಾರೆ ಅಂತ. ಸದ್ಯ hc mahadevappa ಸಿದ್ದರಾಮಯ್ಯನವರ ಭೇಟಿಗೆ ಬಂದಿರೋದು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಒಂದು ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಗಿದೆ. ಯಾರನ್ನ ಉಳಿಸ್ಕೊಳ್ಬೇಕು, ಯಾರನ್ನ ಹೊಸದಾಗಿ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ. ಮಹದೇವಪ್ಪನವರು ಹಾಗೆ ಮುಂದುವರಿತಾರಾ? ಮುಂದುವರಿಬಹುದು, ಹೇಳೋದಕ್ಕಾಗಲ್ಲ. ಕೆಲವ್ರನ್ನ ಅಂದ್ರೆ ಈಗ ಯಾರು ಸಚಿವರಿದ್ದಾರೋ ಅವ್ರನ್ನ ಬಹುತೇಕ ಉಳಿಸ್ಕೊಳ್ಳೋದ್ರ ಬಗ್ಗೆನೇ ಯೋಚನೆ ಮಾಡಿದಾರಂತೆ. ನೋಡಿ, ಖರ್ಗೆ ಅವ್ರನ್ನ ಭೇಟಿಯಾಗಿದ್ರು hc mahadevappa. ತದನಂತರ ಸಿದ್ದರಾಮಯ್ಯನವರ ಭೇಟಿಗೂ ಕೂಡ ಹೋಗಿದ್ದಾರೆ. ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಕಾರಣ, ಈಗ ಸಾಕಷ್ಟು ವಿಚಾರಗಳು ಚರ್ಚೆಯಲ್ಲಿ ಇರೋದ್ರಿಂದ, ಮುನ್ನೆಲೆಗೆ ಬಂದಿರೋದ್ರಿಂದ ಯಾರೇ ಶಾಸಕರಾಗ್ಲಿ ಸಚಿವರಾಗ್ಲಿ, ಅಧ್ಯಕ್ಷರನ್ನ aicc ಅಧ್ಯಕ್ಷ mallikarjun kharge ಅವ್ರನ್ನೇ ಆಗ್ಲಿ, ಸಿದ್ದರಾಮಯ್ಯನವ್ರನ್ನೇ ಆಗ್ಲಿ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಆಗ್ಲಿ ಭೇಟಿ ಆದ್ರು ಅಂದ್ರೆ ಸಹಜವಾಗಿ ಒಂದು ಕುತೂಹಲ ಮೂಡುತ್ತೆ. ಶಾಸಕರು ಹೋದ್ರು ಅಂದ್ರೆ ಸಚಿವ ಸ್ಥಾನಕ್ಕಾಗಿ ಲಾಭಿ ಮಾಡ್ತಿರ್ಬೋದು ಅಂತ, ಸಚಿವರು ಹೋದ್ರು ಅಂದ್ರೆ ಸಚಿವ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೇನೋ ಅಂತ. ಮತ್ತೊಂದ್ ಕಡೆ ಈ ಪವರ್ ಶೇರಿಂಗ್ ವಿಚಾರ ಅಂತೂ ಸದ್ದು ಮಾಡ್ತಾನೆ ಇದೆ. ಅದಕ್ಕೆ ಯಾರೂ ಆ ರೀತಿ ಹೇಳಿಕೆ ಕೊಡಬೇಡಿ ಅಂತ ಕೂಡ ಈಗಾಗಲೇ ಸುರ್ಜೇವಾಲಾ ಹೇಳಿದ್ದಾರೆ. ಬಟ್ ಹಂಗೂ ಆಗೊಮ್ಮೆ ಈಗೊಮ್ಮೆ ಕೆಲವರು ಅದ್ರ ಬಗ್ಗೆ ಮಾತನಾಡ್ತಾನೆ ಇರ್ತಾರೆ. ನೋಡಿ, ನೀವು ಅಲ್ಲಿ ಗಮನಿಸ್ತಾ ಇದ್ದೀರಾ ಗ್ರಾಫಿಕ್ಸ್ನಲ್ಲಿ ಸಿದ್ದು ಅವರ ಟೀಮ್ ಅಂದರೆ ಸಿದ್ದರಾಮಯ್ಯನವರ ಟೀಮ್ನಲ್ಲಿ ಇರುವಂಥ ಸಚಿವರು ಶಾಸಕರು ಯಾರು, ಜೊತೆಗೆ ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಟೀಮ್ನಲ್ಲಿ ಇರುವಂಥವ್ರು ಯಾರು ಅಂತ. ಡಿ ಕೆ ಶಿವಕುಮಾರ್ ಅವರ ಟೀಮ್ನಲ್ಲಿರೋರು ಏನಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಿ ಅಂತ ಪಟ್ಟು ಹಿಡಿದು ಪರೇಡ್ ಮಾಡ್ತಿದ್ದಾರೆ ಅಂತ. ಮತ್ತೊಂದು ಕಡೆ ಸಿದ್ದರಾಮಯ್ಯನವ್ರನ್ನೆಲ್ಲ ಟೀಮ್ನಲ್ಲಿ ಏನಿದ್ದಾರೆ ಅವರ ಆಪ್ತರು, ಅವ್ರು ಹೇಳ್ತಿರೋದು ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಲಿ, ಐದು ವರ್ಷನೂ ಅವರೇ ಸಿ ಎಂ ಆಗಿರಲಿ ಅಂತ. ಬಟ್ ಈ ಪವರ್ ಪಾಲಿಟಿಕ್ಸ್ ಮಾತ್ರ ಮುಗಿಯುವಂತೆ ಕಾಣಿಸ್ತಾ ಇಲ್ಲ.